ಇನ್ನು ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಧಗಧಗಿಸ್ತಾ ಇದೆ ಬದಲಾವಣೆಯ ಬೆಂಕಿ. ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಉಗ್ರ ಹೋರಾಟದ ಬೆದರಿಕೆಯನ್ನು ಒಡ್ಡಲಾಗಿದೆ. ಸಿಎಂ ಬದಲಿಸದಂತೆ ಕೈ ಹೈಕಮಾಂಡ್ಗೆ ಒಬಿಸಿ ನಾಯಕರು ಎಚ್ಚರಿಕೆ ಕೊಟ್ಟಿದ್ದಾರೆ. dk shivakumar ಬೆಂಬಲಕ್ಕೆ ನಿಂತ ಶಾಸಕರಿಗೆ ಮುಂದಿನ ಚುನಾವಣೆಯಲ್ಲಿ ಉತ್ತರವನ್ನ ನೀಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ಗೆ ಸಂಕಷ್ಟ ಶುರುವಾಗಲಿದೆ. ಬೆಂಗಳೂರಿನಲ್ಲಿ ಹಿಂದುಳಿದ ವರ್ಗಗಳ ಮುಖಂಡ ರಾಮಚಂದ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ರಾಮಚಂದ್ರಪ್ಪ ಮತ್ತೆ ಸೇರಿದಂತೆ ಬೇರೆ ಬೇರೆ ನಾಯಕರು ಕೂಡ ಈಗ ಸುದ್ದಿಗೋಷ್ಠಿ ಮಾಡಿರುವಂಥದ್ದು. ಸರ್, ಈಗ ರಾಜ್ಯದಲ್ಲಿ ಹಾಟ್ ಟಾಪಿಕ್ ಅಂತಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಸರ್. dk shivakumar ಅವರಿಗೆ ಏನು ಸಿಎಂ ಸ್ಥಾನ ಕೊಡಬೇಕು ಅಂತೇಳಿ ಒಕ್ಕಲಿಗ ಸಂಘದ ಸದಸ್ಯರು ಜೊತೆಗೆ ಸ್ವಾಮೀಜಿಗಳು ನೇರವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುವಂಥ ಕೆಲಸ ಮಾಡ್ತಿದ್ದಾರೆ.
ನಾವು ಇದುವರೆಗೂ ಎಲ್ಲೂ ಈ ವಿಷಯದಲ್ಲಿ ತಲೆ ಹಾಕಿರಲಿಲ್ಲ. ಯಾವಾಗ ಒಕ್ಕಲಿಗರ ಸಂಘ ಮತ್ತು ಒಕ್ಕಲಿಗರ ಮಠ ಬಂತು, ಹೊರಗಡೆ ಬಂತು, ನಾವು ಅದನ್ನು ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ನಾಯಕರಿಗೆ ಒಂದು ನಾವು ಮೋಸ ಮಾಡಿದಾಗ ಆಗ್ತದೆ ಅಂತ ಅನ್ನೋ ಒಂದು ದೃಷ್ಟಿಯಲ್ಲಿ ಈ ಒಂದು ನಿರ್ಧಾರವನ್ನು ಏನಾದರೂ ಕಾಂಗ್ರೆಸ್ ಪಕ್ಷ ತಗೊಂಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದಲ್ಲಿ ಏನು ದೇಶದಲ್ಲಿ ಈಗ ಸಂಕಷ್ಟದಲ್ಲಿದೆ, ಅದೇ ಸಂಕಷ್ಟ ರಾಜ್ಯದಲ್ಲೂ ಕೂಡ ಶುರುವಾಗ್ಬೋದು ಅಂತ ಅನ್ನೋ ಒಂದು ಇದನ್ನು ಅವರು ಮನಗಂಡು ಆ ಒಂದು ದುಸ್ಸಾಹಸಕ್ಕೆ ಕೈ ಹಾಕಲ್ಲ ಅಂದ್ಕೊಂಡು ನಾವು ನಂಬ್ಕೊಂಡಿದ್ದೀವಿ. ಆ ರೀತಿ ಏನಾದರೂ ಬದಲಾವಣೆ ಮಾಡಲೇಬೇಕು ಅಂತನ್ನೋ ಪರಿಸ್ಥಿತಿ ಬಂದಾಗ ಆ ಒಂದು ಪರಿಸ್ಥಿತಿಯಲ್ಲಿ ಈ ಶೋಷಿತ ಸಮುದಾಯಗಳ ನಮ್ಮಲ್ಲಿ ಭಾಳಷ್ಟು ಮುಖಂಡರುಗಳಿದ್ದಾರೆ, ಭಾಳ ಎಮಿನೆಂಟ್ಸ್ ಇದ್ದಾರೆ, ಆಡಳಿತದಲ್ಲಿ ನುರಿತರಾಗಿರೋರು ಇದ್ದಾರೆ, ಅಂಥವ್ರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಶೋಷಿತ ಸಮುದಾಯದಲ್ಲಿರುವಂತಹ ಶಾಸಕರುಗಳಿಗೆ ತಾವೇನು ಹೇಳ್ತೀರಾ ಸರ್? ಸಿಎಂ ಬದಲಾವಣೆ ವಿಚಾರದಲ್ಲಿ ಅವ್ರಿಗೆ ಏನು ಸ್ಟ್ಯಾಂಡ್ ತೆಗೆದುಕೊಂಡಿರ್ಬೇಕಂತ ಹೇಳ್ತೀರಾ?
ಅಲ್ಲ, ಈಗ ಶಾಸಕರುಗಳು ಕೆಲವ್ರಿಗೆಲ್ಲ ನಾವು ಈಗೇನು ಓಪನ್ ಆಗಿ ಬದಲಾವಣೆ ಮಾಡಬೇಕು, CMA ಮಾಡಬೇಕು, ಇದು dk shivakumar ಅವ್ರನ್ನ ಅಂತ ಹೇಳಿದ್ದಾರೆ. ಅವ್ರಿಗೆಲ್ಲ ಮುಂದಿನ ಚುನಾವಣೆಗೆ ಬರ್ರಪ್ಪ ಅನ್ನೋ ಹೇಳ್ತೀವಿ ಅಂತ ನಾನು ಹೇಳಿದ್ದೀನಿ.
ಸರ್, ಈಗ ಒಂದೊಮ್ಮೆ ಏನಾದರೂ
ಅದನ್ನು ಮುಂದಿನ ಚುನಾವಣೆಯಲ್ಲಿ ಅಂಥ ಶಾಸಕರುಗಳನ್ನು ನಾವು ಗುರುತಿಟ್ಕೊಂಡಿದ್ದೀವಿ. ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ಪಾಠ ಕಲಿಸ್ತೀವಿ.
ಸಿದ್ದರಾಮಯ್ಯನ ಹೊರತುಪಡಿಸಿ dk shivakumar ಅವರನ್ನೇ ಮುಖ್ಯಮಂತ್ರಿ ಮಾಡಿದರೆ ಸರ್ಕಾರದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಸರ್? ಸರ್ಕಾರದ ಮೇಲೆ ಏನಾದರೂ ಪ್ರಭಾವ ಆಗುತ್ತಾ ಇದ್ರ ಬಗ್ಗೆ?
ಸರ್ಕಾರದಲ್ಲಿ ಪ್ರಭಾವ ಬೀರ್ಬೋದು ಅಂತ ಅನ್ನೋದು ನಮ್ಮ ನಿರೀಕ್ಷೆ ಇದೆ. ಸರ್ಕಾರದಲ್ಲಿ ಪ್ರಭಾವ ಬೀರ್ಬೋದು ಅಂಥ ಒಂದು ಸನ್ನಿವೇಶ ಬಂದಾಗ ನಾವಂತೂ ಸುಮ್ಮನೆ ಕೂರಲ್ಲ.
ಇಷ್ಟು ರಾಮಚಂದ್ರಪ್ಪರ ಮಾತು. ಅಂದ್ರೆ ಒಂದೊಮ್ಮೆನಾದರೂ ಸಿದ್ದರಾಮಯ್ಯ ಹೊರತುಪಡಿಸಿ ಬೇರೆ ಯಾರನ್ನಾದ್ರೂ ಮುಖ್ಯಮಂತ್ರಿ ಮಾಡಿದರೆ ರಾಜ್ಯ ವ್ಯಾಪ್ತಿಯಲ್ಲಿ ನಾವೊಂದು ಹೋರಾಟನ ಮಾಡ್ತೀವಿ. ಜೊತೆಗೆ ಈಗ ನಮ್ಮ ಸಮುದಾಯದಲ್ಲಿರುವಂತಹ ಎಲ್ಲ ಶಾಸಕರಿಗೂ ಕೂಡ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು, ಯಾರೆಲ್ಲ ಈಗ dk shivakumar ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ರು ಅಂಥವರನ್ನ ಮುಂಬರುವಂತಹ ಚುನಾವಣೆಯಲ್ಲಿ ನಾವು ನೋಡ್ಕೋತೇವೆ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆಗೆ ಮುತ್ತಪ್ಪ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.